ಮಕ್ಕಳು ತಪ್ಪು ಮಾಡಿದರೆ sorry ಕೇಳಲ್ಲ, thanks ಹೇಳು ಅಂದರೆ ಹೇಳ್ತಾರೆ. ಯಾಕೆ ಹೀಗೆ? ಅವರೇಕೆ sorry ಕೇಳಲ್ಲ?
ಕೋಪ ಬೇ ಕೋಪದಿಂದ ಬೇಡ ಅಂತ ಹೇಳ್ತಿರ್ಬೋದು. ತಪ್ಪು ಮಾಡಿದೆ ಅಂತ ಒಪ್ಕೊಂಡ್ಮೇಲೆ ಸಾಕು. ಓಕೆ, ಯಾಕೆ ಹೇಳ್ತೀನಿ ಕೇಳಿ. ಈಗ ಈ sorry ಕೇಳೋದು, ದಯೆ ತೋರಿಸೋದು, ಬೇರೆಯವ್ರ ಜೊತೆ ತನಗಿರೋ ವಿಷಯಗಳನ್ನ ಹಂಚ್ಕೊಳ್ಳೋದು, ಥಿಂಗ್ಸ್ನ ವಸ್ತುಗಳನ್ನ ಹಂಚ್ಕೊಳ್ಳೋದು, ಈ ನಾಲ್ಕೈದು ವಿಷಯಗಳುಂಟು. ಒಂದು ಶೇರಿಂಗ್ ಬಿಹೇವಿಯರ್, ಹ್ಞೂ ಇನ್ನೊಂದು ಕೈಂಡ್ನೆಸ್, ದಯೆ ತೋರಿಸೋದು, ಮೂರನೇದು ತಂದೆ ತಾಯಿಯರ ಮಾತು ಕೇಳೋದು, ನಾಲ್ಕನೇದು ಏನೋ ಒಂದಿದೆ ಸಹಾಯ, ಮನೇಲಿ ಸಹಾಯ ಕೇಳಿದಾಗ ಸಹಾಯ ಮಾಡೋದು ಮನೆಯವ್ರಿಗೆ. ನಾವು ಎಷ್ಟೊಂದು ಸ್ಟಡಿ ಮಾಡಿದ್ದೀವಿ ಇದ್ರ ಬಗ್ಗೆ. ಒಂದು ಕ್ವಶನೇರ್ ಇದೆ, ಸಿಂಪಲ್ ಕ್ವಶನೇರ್ ಇದೆ. ಬೇರೆ ವೆಸ್ಟರ್ನ್ ಕಂಟ್ರೀಸಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಮಕ್ಕಳು, ಎಸ್ಪೆಷಲಿ ಏಷ್ಯನ್ ವ್ಯಾಲ್ಯೂಸ್ ಇರೋ ಮಕ್ಕಳು, ಈ ಬಿಹೇವಿಯರ್ ಎಲ್ಲ ಇದೆಯಲ್ಲ ಈ ನಾಲ್ಕು highest between two years and five years. ಯಾಕೆ ಅಂತಂದರೆ ಎಷ್ಟೇ ಸಿಟ್ಟಿರೋ ಸಿಟ್ಟಿದೆ ಹುಡುಗಂಗೆ ಅಂತ ಏನಾದರೂ ಹೇಳು ಹೇಳಿ ನೀವು, ಆ ತಾಯಿ ಹೇಳ್ತಾರೆ, ಇಲ್ಲ ಮೇಡಮ್ ಮನೆಗೆ ಭಯ, ಮನೆಗೆ ಬೇರೆಯವ್ರು ಬಂದರೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಬೇರೆ ಮಕ್ಳ ಜೊತೆ ಎಷ್ಟು ಚೆನ್ನಾಗಿ ಹೊಂದ್ಕೋತಾರೆ, ನನ್ನ ಜೊತೆ ಮಾತ್ರ ಕೋಪ, ಈ ಥರ ಎಲ್ಲ ಹೇಳ್ತಾರೆ. ಆಮೇಲೆ ನಾಯಿ ಪ್ರಾಣಿಗಳ ಮೇಲೆ ದಯೆ ತೋರಿಸೋದು, ಇವೆಲ್ಲನೂ ಎಲ್ಲ ಹೇಳ್ತಾರೆ. ಸೊ ನಮ್ಮ ಮಕ್ಕಳಿಗೆ ಈ ಪ್ರೋ ಸೋಷಿಯಲ್ ಬಿಹೇವಿಯರ್ ಅಂತೀವಿ. ಪ್ರೋ ಸೋಷಿಯಲ್ ಬಿಹೇವಿಯರ್ ಅಂದರೆ ಒಳ್ಳೆ ನಡತೆ ಬೇಕಾಷ್ಟು ಇರುತ್ತೆ, ಇರಲ್ಲ ಅಂತಿಲ್ಲ. ಐದು ವರ್ಷ ಆದಮೇಲೆ ಅದು ಕಮ್ಮಿ ಆಗುತ್ತೆ. ಯಾಕಿರ್ಬೋದು? ಯಾತಕ್ಕೆ ಅದು ಕಮ್ಮಿ ಆಗುತ್ತೆ? ಕಮ್ಮಿ ಆಗುತ್ತೆ. ನಾವು ಮೂರರಿಂದ ಐದು ವರ್ಷ, ಐದರಿಂದ ಹತ್ತು, ಹತ್ತರಿಂದ ಹದಿನಾರು ಎಲ್ಲ ವಯಸ್ಸಿನ ಬಗ್ಗೆನೂ ಸ್ಟಡಿ ಮಾಡಿರೋದು. ಸಾಮಾನ್ಯ ಒಂದು ಆರು ಏಳು ವರ್ಷ ಆಗುತ್ತಲೂ ಈ ಬಿಹೇವಿಯರ್ ಕಮ್ಮಿ ಆಗುತ್ತೆ. ಅಕಸ್ಮಾತ್ ಯಾರ ವಯಸ್ಸಿನ ಮಗು ಒಂದು ಫ್ರೆಂಡನ್ನ ಕರ್ಕೊಂಬಂದರೆ, ಅವಾಗ ತಾನೇ ಜರ್ಮನಿಯಿಂದ ಒಂದು ಅಂಕಲ್ ಒಂದು ಒಳ್ಳೆ ಟಾಯ್ ತಂದಿದ್ದಾರೆ, ತಕ್ಷಣ ತಾಯಿ ಅದೊಳೆ ಅದನ್ನು ಬೇರೆ ಬೇರೆ ಕಡೆ ಇಡು, ನೀ ಆಟ ಆಡೋಕ್ಕೆ ಶುರು ಮಾಡಬೇಡ, ಅದು ಹಾಳಾಗೋಗುತ್ತೆ ಏನು ಅಂತ ಕೆಲವೆಲ್ಲ ನಾವೇ ಮನೇಲಿ ಹೇಳ್ಕೊಡ್ತೀವಿ. ಆಮೇಲೆ ಮಗು ಏನೋ ಒಂದು ಅಮ್ಮ ಚೆನ್ನಾಗಿರೋದು ಮಾಡಿರ್ತಾಳೆ ತಿಂಡಿನೋ ಏನೋ, ಮಗು ಬಂದು ಹೇಳುತ್ತೆ, ಅಮ್ಮ ನನ್ನ ಫ್ರೆಂಡ್ ಅದು ಆಸೆ ಪಟ್ಲು, ನಾನು ಸ್ವಲ್ಪ ಜಾಸ್ತಿ ಅವಳಿಗೆ ಕೊಟ್ಬಿಟ್ಟೆ, ನೀನು ಕೊಟ್ಟಿದ್ದನ್ನು ಅವಳು ಯಾಕೆ ಕೊಟ್ಟೆ, ನೀ ಹಸ್ಕೊಂಡಿರ್ತೀಯ, ನೀನು ಹಂಗೆ ಮಾಡಬೇಡ ನೀನು, ಇನ್ಮೇಲೆ ನಾನು ಇದನ್ನು ಈ ಥರ ಫುಡ್ ನಿಂಗೆ ಕೊಡೋದೇ ಇಲ್ಲ, ಯಾರು ಹೇಳ್ಕೊಡ್ತಿದ್ದಾರೆ ಇಲ್ಲಿ? ಸೊ ಈ ಮಗು sorry ಹೇಳ್ದಿದ್ರೆ ಅದಕ್ಕೆ ಕಾರಣ ಇರುತ್ತೆ. ನೀವು ಅನ್ಕೋಬೋದು ಈ ಮೇಡಮ್ ಏನು ಎಲ್ಲದಕ್ಕೂ ಕಾರಣ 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 ಇಲ್ದಿದ್ರೆ ನಾವೇನಮ್ಮ ಮಾಡೋಕ್ಕಾಗುತ್ತೆ? ಅರ್ಥ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಕೇಳಬೇಕು ಯಾತಕ್ಕೆ ಅಂತ, sorry ಹೇಳೋಕ್ಕೆ ಯಾಕೆ ಇಷ್ಟ ಇಲ್ಲ ಅಂತ. ಕೆಲವು ಸಲ sorry, ಇವಾಗ ನಮ್ಮ ಕಾಲದಲ್ಲಿ ನಾನೇ ಈ ನಡುವೆ ಮಾಡೋದು ಬಿಟ್ಬಿಟ್ಟಿದ್ದೀನಿ. ದೊಡ್ಡವ್ರ ಮನೆಗೆ ಬಂದರೆ ಕಾಲು ಮುಟ್ಟು ನಮಸ್ಕಾರ ಮಾಡೋ ಸಂಸ್ಕಾರ ನಮ್ಮದ್ರಲ್ಲಿ ಇತ್ತಲ್ವಾ? ಈಗ ಯಾಕೆ ಹೋಗ್ತಿದೆ? ಯಾಕೆ ಮೂವತ್ತು ವರ್ಷದವರು, ನಲ್ವತ್ತು ವರ್ಷದವರು, ಐವತ್ತು ವರ್ಷದವರು ದೊಡ್ಡವರು ಮಾಡ್ತಿಲ್ಲ ಈಗ?
ಬಿಟ್ಟೋಯ್ತಲ್ವಾ, ಎಷ್ಟೊಂದು ಬಿಟ್ಟೋಗ್ತಿದೆ. ಹಂಗೆ ಈ ಮಕ್ಕಳದು ಅಷ್ಟೇ, ಸಾರಿ, ಎಕ್ಸ್ಕ್ಯೂಸ್. ಅದು ನನಗೆ ವೆಸ್ಟರ್ನ್ ಕಂಟ್ರೀಸಿಂದ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ thank you ಅಂತ ಹೇಳೋದು, ನಾವು ನಮ್ಮ ಸಂಸಾರ ನಮ್ಮಲ್ಲಿ ನಾವು ಅರ್ಥ ಮಾಡ್ಕೋತೀವಿ. ತಂದೆ ಆದವ್ರು ನಮಗೆ ಸಹಾಯ ಮಾಡಿದ್ರು, ತಾಯಿ ಸಹಾಯ ಮಾಡಿದ್ರು, ನಿಮಿಷ ನಿಮಿಷಕ್ಕೂ ನಾವು thank you thank you ಅಂತ ಹೇಳೋದಿಲ್ಲ. ಅದು ನಮ್ಮ ಮನಸ್ಸಲ್ಲಿದೆ, ಪ್ರೀತಿ ನಮ್ಮ ಮನಸ್ಸಲ್ಲಿದೆ, ಅಷ್ಟು ತೋರಿಸ್ಕೊಳ್ಳಲ್ಲ. ಬಟ್ I think ಈಗಿನ ಕಾಲದಲ್ಲಿ ತೋರಿಸ್ಕೊಳ್ಳೋದು ಮುಖ್ಯ, ತೋರಿಸ್ಕೋಬೇಕು. ಅದನ್ನು ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಸೊ ನೀವು ಸಾರಿ ಹೇಳ್ಕೊಡೋ ಮಗುಗೆ, ಆ ಮಗು ಏನಾದ್ರು ಚೆನ್ನಾಗಿ ಮಾಡಿದಾಗ ಆ ಸಿಬ್ಲಿಂಗೋ ತಾಯೋ ತಂದೆನೋ ಯಾರೋ ಹೇಳ್ತಾರ thank you ಅಂತ, ಅದು ರೂಢಿಸ್ಕೋಬೇಕು. ಏನು ತಪ್ಪು ಅಂತ ಅದು ಇವ್ರಿಗೂ ಅದನ್ನೇ ಹೇಳಿದೆ ಯಾರಿಗೂ, ನೀವು ಯಾವುದೊಂದು ತಪ್ಪು ಅಂತ ಹೇಳ್ತೀರೋ, ತೊಂದರೆ ಅಂತ ಹೇಳ್ತೀರೋ, ಅದು other side of the coin ನೋಡಿ, ಅದ್ರ ಮೇಲೆ ಗಮನ ಕೊಡಿ. ಸುಳ್ಳು ಹೇಳೋ ಮಗುಗೆ ಅವ್ನು ಯಾವಾಗ ಸತ್ಯ ಹೇಳ್ದ ಆವಾಗ ತುಂಬ ಇಂಪಾರ್ಟೆನ್ಸ್ ಕೊಡಿ. ಸಾರಿ ಹೇಳಲ್ಲ ನಾನು ಅಂತ ಸಿಟ್ಟು ತೋರಿಸೋ ಮಗುಗೆ ಯಾವಾಗ ಒಂದು thank you ಅಂತ ಹೇಳ್ದ, ಅಥವಾ ಅಮ್ಮ ನಿನ್ನ ಕಂಡ್ರೆ ನನಗೆ ಎಷ್ಟು ಇಷ್ಟ ಅಂತ ಹೇಳ್ದ, ಅದಕ್ಕೆ ಗಮನ ಕೊಟ್ಬಿಟ್ಟು ನಾವು ಜಾಸ್ತಿ ಅದಕ್ಕೆ ಉತ್ತೇಜನ ಕೊಡಬೇಕು. ನೆಗೆಟಿವ್ ಮೇಲೆ ಗಮನ ಕೊಟ್ಟರೆ ಪ್ರಯೋಜನನೇ ಇಲ್ಲ. ಅದು ನಿಧಾನ, ನೆಗೆಟಿವ್ದು ನಿಧಾನ ಕಮ್ಮಿ ಆಗುತ್ತೆ, ಪಾಸಿಟಿವ್ದು ಬೇಗ ಡೆವಲಪ್ ಆಗುತ್ತೆ.
ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿಯೇ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ ಮೂವತ್ತೊಂದರಂದು ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two eight three one double zero one seven zero three eight.